ನಮಸ್ಕಾರ. ಶ್ರೀಮಠ ಬಾಳೆಕುದ್ರು ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕು ಹಂಗಾರಕಟ್ಟೆಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದಿವ್ಯ ಸನ್ನಿಧಾನ ಇರುವಂತಹ ಶ್ರೀಮಠ ಬಾಳೆಕುದ್ರು ಬಹಳ ಐತಿಹಾಸಿಕ, ಪಾರಂಪರಿಕ ಒಂದು ಪ್ರಾಚೀನ ಇತಿಹಾಸ ಇರುವಂತಹ ಒಂದು ಮಠ. ಬನ್ನಿ, ಶ್ರೀಮಠದ ಬಗ್ಗೆ ಪೂಜ್ಯ ಗುರುಗಳಾದಂತಹ ಜಗದ್ಗುರುಗಳು, ಈ ಮಠದ ಜವಾಬ್ದಾರಿ ಹೊತ್ತಿರುವಂತಹ ಜಗದ್ಗುರುಗಳು ಪರಿಚಯ ಮಾಡಿಕೊಡ್ತಾರೆ, ನೋಡ್ಕೊಂಡು ಬರೋಣ.
ಧ್ಯಾಯಾಮಿ ನರಸಿಂಹಾಖ್ಯಂ ಬ್ರಹ್ಮವೇದಾಂತಗೋಚರಂ ಭವಾಬ್ಧರಣೋಪಾಯಂ ಶಂಖಚಕ್ರಧರಂ ಪರಂ. ಮಂಗಲಂ ಭಗವಾನ್ ಶಂಭುಃ ಮಂಗಲಂ ವೃಷಭಧ್ವಜಃ ಮಂಗಲಂ ಪಾರ್ವತೀನಾಥೋ ಮಂಗಲಾಯತನೋ ಹರಃ. ಸದಾಶಿವಸಮಾರಂಭಾಂ ವ್ಯಾಸ ಶಂಕರಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಬಾಳೆಕುದ್ರು ಶ್ರೀಮಠ ಅತ್ಯಂತ ಪ್ರಾಚೀನವಾದಂತಹ ಭಾಗವತ ಸಂಪ್ರದಾಯಕ್ಕೆ ಒಳಪಟ್ಟಂತಹ ಒಂದು ಮಠ. ಈ ಮಠದ ಇತಿಹಾಸವನ್ನು ನೋಡಿದರೆ ಸುಮಾರು ಮೂರು ಸಾವಿರ ವರ್ಷಗಳ ಇತಿಹಾಸವುಳ್ಳಂತಹ ಒಂದು ಶ್ರೇಷ್ಠ ಪರಂಪರೆಯ ಗುರುಮಠ. ಶ್ರೀಮಠದಲ್ಲಿ ಆದಿ ಜಗದ್ಗುರುಗಳಾದಂತಹ ಶಂಕರ ಭಗವತ್ಪಾದರು ಬರುವ ಪೂರ್ವದಲ್ಲಿಯೇ ಋಷಿ ಪರಂಪರೆಯಲ್ಲಿ ಕಪಿಲಾಂಶ ಸಂಭೂತರೂ ಆದಂತಹ ವರದ ಮುನಿಗಳು ಈ ಸ್ಥಳದಲ್ಲಿ ಬಂದು ಮಠ ಸ್ಥಾಪನೆಯನ್ನು ಮಾಡ್ತಾರೆ. ಮುಖ್ಯವಾಗಿ ಭಾಗವತ ಧರ್ಮವನ್ನು ಪ್ರಚಾರಕ್ಕೋಸ್ಕರವಾಗಿ ಈ ಒಂದು ಈ ಭೂಮಿಯನ್ನು ಆಯ್ಕೆ ಮಾಡ್ತಾರೆ. ಇಲ್ಲಿಯ ವಿಶೇಷತೆ ಏನು ಅಂತ ಹೇಳಿದರೆ, ಸ್ವರ್ಣಾ ನದಿ ಹಾಗೂ ಸೀತಾ ನದಿ ಸಂಗಮ ಆಗುವಂತಹ ಸ್ಥಳ ಈ ಪ್ರದೇಶ. ಸ್ವರ್ಣ, ಸೀತಾ ಹಾಗೂ ಸಮುದ್ರ ಸಂಗಮ ಆಗುವಂತಹ ಸ್ಥಳ ಇದು. ಅತ್ಯಂತ ಶ್ರೇಷ್ಠವಾದ ಭೂಮಿ ಎಂದು ಆಯ್ಕೆ ಮಾಡಿ, ಅಗಸ್ತ್ಯ ಮಹಾಮುನಿಗಳ ತಪೋಭೂಮಿ ಎಂದು ಆಯ್ಕೆ ಮಾಡಿ ಈ ಸ್ಥಳದಲ್ಲಿ ಭಾಗವತ ಧರ್ಮದ ಮಠ ಸ್ಥಾಪನೆ ಮಾಡ್ತಾರೆ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ.
ಆ ಪರಂಪರೆಯಲ್ಲಿ ಒಂಬತ್ತನೇ ಪೀಠಾಧಿಪತಿಗಳಿರುವ ಸಂದರ್ಭದಲ್ಲಿ ಶಂಕರ ಭಗವತ್ಪಾದರು ದಿಗ್ವಿಜಯ ಯಾತ್ರೆಯ ಸಂದರ್ಭದಲ್ಲಿ ಈ ಮಠಕ್ಕೆ ಬಂದು ಈ ಮಠದ ಒಂದು ಪುಷ್ಕರಣಿಯಲ್ಲಿ ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿ ಇಲ್ಲಿ ಈ ಶ್ರೀಮಠಕ್ಕೆ ಅದ್ವೈತ ಸಿದ್ಧಾಂತವನ್ನು ಬೋಧಿಸ್ತಾರೆ. ತದನಂತರ ಭಾಗವತೀಯ ಅದ್ವೈತ ಪೀಠ ಅಂತ ಹೇಳಿ ಹೆಸರು ಈ ಮಠಕ್ಕೆ ಬರ್ತದೆ. ಶ್ರೀಮಠದಲ್ಲಿ ಶಂಕರ ಭಗವತ್ಪಾದರ ನಂತರದಲ್ಲಿ ಹತ್ತನೇ ಪೀಠಾಧಿಪತಿಗಳಾಗಿ ಕೈವಲ್ಯಾಶ್ರಮ ಸ್ವಾಮಿಗಳು ಅಂತ ಹೇಳಿ ಇಲ್ಲಿ ಅಧಿಕಾರಕ್ಕೆ ಬರ್ತಾರೆ. ಅವರು ಶ್ರೀಮಠದ ಪ್ರಥಮ ಸನ್ಯಾಸಿಗಳು. ಅವರ ಪೂರ್ವದಲ್ಲಿ ಋಷಿ ಪರಂಪರೆಯಲ್ಲಿ ಶ್ರೀಮಠ ನಡೆಸ್ಕೊಂಡು ಹೋಗ್ತಿತ್ತು. ಶಂಕರರ ನಂತರದಲ್ಲಿ ದಶನಾಮಗಳಲ್ಲಿ ಒಂದಾದಂತಹ ಆಶ್ರಮ ಅಂತ ಹೇಳುವಂತಹ ನಾಮದಿಂದ ಕೈವಲ್ಯಾಶ್ರಮ ಸ್ವಾಮಿಗಳು ಅಂತ ಹೇಳಿ ಶ್ರೀ ಮಠವನ್ನು ಹತ್ತನೇ ಪೀಠಾಧಿಪತಿಗಳಾಗಿ ಆಡಳಿತವನ್ನು ಮಾಡ್ತಾರೆ. ಅವರು ಮಠದಲ್ಲಿ ಬದರಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿರುವಂತಹ ಸಂಗಮ ಕ್ಷೇತ್ರದಿಂದ ಈ ನರಸಿಂಹದೇವರ ಮೂರು ವಿಶೇಷವಾದಂತಹ ಪ್ರತಿಮೆಯನ್ನು ಬಾಳೆಕುದುರಿಗೆ ತಂದು ಆ ಮಠದ ದೇವರುಗಳನ್ನಾಗಿ ಸ್ಥಾಪನೆ ಮಾಡಿ ಇಲ್ಲಿದ್ದ ಸಮಸ್ತ ಭಕ್ತವರ್ಗಕ್ಕೆ ಅದನ್ನು ಆರಾಧನೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಆಜ್ಞೆ ಮಾಡ್ತಾರೆ. ಅದಲ್ಲದೆ ಗ್ರಾಮಸ್ಥರಿಗೆ ಸಂಗಮೇಶ್ವರ ಸ್ವಾಮಿಯನ್ನು ಸ್ಥಾಪನೆ ಮಾಡಿ ಗ್ರಾಮದೇವರನ್ನಾಗಿ ಆರಾಧನೆ ಮಾಡಿಕೊಂಡು ಹೋಗಬೇಕು ಅಂತ ಹೇಳಿ ಆಜ್ಞೆ ಮಾಡ್ತಾರೆ. ಬಾಳೆಕುದ್ರು ಮಠ ಅಂತ ಹೇಳಿ ಹೇಳುವಂತಹದ್ದು ಇದು ಅದ್ವೈತ ಸಂಪ್ರದಾಯಕ್ಕೆ ಸಂಬಂಧಪಟ್ಟದ್ದು. ಆದರೂ ಇದು ಹರಿಹರರಲ್ಲಿ ಅಭೇದ್ಯವನ್ನು ನೋಡುವಂತಹ ಗುರುಪೀಠ. ಶಿವಶ್ಚ ಹೃದಯ ವಿಷ್ಣು ವಿಷ್ಣುಶ್ಚ ಹೃದಯ ಶಿವ ಅಂತ ಹೇಳಿ ಹೇಳುವ ಹಾಗೆ ಹರಿಹರರಲ್ಲಿ ಕಿಂಚಿತ್ತು ಭೇದವನ್ನು ನೋಡದೆ ನರಸಿಂಹದೇವರನ್ನು ಹಾಗೂ ಮಹಾರುದ್ರದೇವರನ್ನು ಸಂಗಮೇಶ್ವರ ರೂಪದಲ್ಲಿ ನಾಮಕವಾಗಿ ಆರಾಧನೆಯನ್ನು ಮಾಡಿಕೊಂಡು ಬರುವಂತಹ ಗುರುಪೀಠ. ಇಲ್ಲಿ ಮುಖ್ಯವಾಗಿ ಶಕ್ತಿ ದೇವತೆ ಯಾರು ಅಂತ ಕೇಳಿದರೆ ಶ್ರೀಚಕ್ರ ಸಂಚಾರಿಣಿಯಾದಂತಹ ರಾಜರಾಜೇಶ್ವರಿ ಅಮ್ಮನವರು. ನಂತರದ ಕಾಲದಲ್ಲಿ ವಾಗೀಶ್ವರಿ ಶಾರದಾಂಬೆಯ ಉಪಾಸನೆ ಶ್ರೀಮಠದಲ್ಲಿ ಕಂಡುಬರುತ್ತದೆ. ಪ್ರಸ್ತುತವಾಗಿ ನಾವು ರಾಜರಾಜೇಶ್ವರಿ ಅಮ್ಮನವರನ್ನು ಹಾಗೂ ವಾಗೀಶ್ವರಿ ಅಮ್ಮನವರನ್ನು ಸಹ ಆರಾಧನೆಯನ್ನು ಮಾಡಿಕೊಂಡು ಬರ್ತಿದ್ದೇವೆ. ಮಠದ ಪ್ರಧಾನವಾಗಿ ಇರುವಂತಹ ಮೂರು ರೀತಿಯ ನರಸಿಂಹನ ರೂಪಗಳು ಬಹಳ ವಿಶಿಷ್ಟವಾಗಿದೆ. ಪ್ರಥಮವಾದದ್ದು ಕರಾಳ ನರಸಿಂಹ ಅಂತ ಹೇಳಿ ಚತುರ್ಭುಜನಾದಂತಹ ನರಸಿಂಹದೇವರ ವಿಶೇಷವಾದಂತಹ ಒಂದು ಬಿಂಬ ಇಲ್ಲಿ ಉಪಾಸನೆಗೊಳ್ತಿದೆ. ಎರಡನೆಯದ್ದು ಉಗ್ರ ನರಸಿಂಹದೇವರು, ಅಷ್ಟಭುಜನಾದಂತಹ ನರಸಿಂಹಸ್ವಾಮಿಯ ಬಿಂಬ. ಮೂರನೆಯದ್ದು ಲಕ್ಷ್ಮೀ ನರಸಿಂಹದೇವರು.
ಹೀಗೆ ಮೂರು ವಿಶಿಷ್ಟವಾದಂತಹ ವಿಶೇಷವಾದಂತಹ ನರಸಿಂಹನ ಆರಾಧನೆ ಉಪಾಸನೆಗಳು ಶ್ರೀಮಠದಲ್ಲಿ ಹಾಕ್ಕೊಂಡು ಬರ್ತಾ ಇದೆ. ಅದಲ್ಲದೆ ಇಲ್ಲಿ ದಶಭುಜ ಮಹಾಗಣಪತಿ ಆರಾಧನೆ, ಷಣ್ಮತಕ್ಕೆ ಸಂಬಂಧಪಟ್ಟಂತಹ ಎಲ್ಲ ದೇವತೆಗಳ ಆರಾಧನೆ, ಅಷ್ಟಲ್ಲದೆ ಇದು ತುಳುನಾಡಿಗೆ ವಿಶೇಷವಾದಂತಹ ಒಂದು ಸಂಬಂಧ ಇಟ್ಟುಕೊಂಡಂತಹ ಮಠ. ಆದ್ದರಿಂದ ಚಂದ್ರಗಿರಿಯಿಂದ ನಮ್ಮ ಬಸ್ರೂರಿನವರೆಗೆ ತುಳು ಸಾಮ್ರಾಜ್ಯ ಅಂತೇಳಿ ಹೇಳ್ತಾರೆ. ಹಾಗಾಗಿ ತುಳುನಾಡಿನ ಎಲ್ಲ ಕ್ಷೇತ್ರಗಳ ತಂತ್ರವರ್ಗ ಹಾಗೂ ಮೇಲ್ಶಾಂತಿ ಇಂತಹ ದೇವತಾ ಕೈಂಕರ್ಯಗಳನ್ನೆಲ್ಲ ಹೆಚ್ಚಾಗಿ ನಮ್ಮ ಮಠದ ಶಿಷ್ಯವರ್ಗವೇ ಮಾಡೋದ್ರಿಂದ ಈ ಮಠದಲ್ಲಿ ಭೂತಾರಾಧನೆಗೆ, ದೈವಾರಾಧನೆಗೂ ಸಹ ವಿಶೇಷವಾದಂತಹ ಮಹತ್ವವನ್ನು ಶ್ರೀ ಮಠ ಕೊಟ್ಟಿದೆ. ಇಲ್ಲಿ ಮುಖ್ಯವಾಗಿ ಕನ್ಯಾವು ಬಾಲೆ, ಭೂಮಿ ತೂಕಂತಿನ ದೈವ ಅಂತ ಹೇಳುವಂತಹ ಲೆಕ್ಕೆಸಿರಿಯನ್ನು, ಅವಳನ್ನು ಪ್ರಸ್ತುತವಾಗಿ ರಕ್ತೇಶ್ವರಿ ನಾಮಕವಾಗಿ ಉಪಾಸನೆ ಮಾಡ್ತಾರೆ, ಆರಾಧನೆ ಮಾಡ್ತಾರೆ. ಅದಲ್ಲದೆ ಬೊಬ್ಬರಿಯ ಅಂತ ಹೇಳುವಂತಹ ಒಂದು ದೈವ, ಇದೆಲ್ಲ ವಿಶೇಷವಾಗಿ ಮಠದಲ್ಲಿ ಆರಾಧನೆ ಪಡೆದುಕೊಳ್ಳುವಂತಹ ಶಕ್ತಿಗಳು. ಈ ಪ್ರದೇಶದಲ್ಲಿ ತೌಳವ ಪರಂಪರೆಗೆ ವಿಶೇಷವಾದಂತಹ ಸಂಬಂಧವಿದ್ದು, ಮಠದಲ್ಲಿ ರಕ್ಷಣಾ ಶಕ್ತಿಗಳಾಗಿ ಬಬ್ಬರಿಯ ಹಾಗೂ ಲೆಕ್ಕೆಸಿರಿ ನಾಮಕ ದೈವ ಅಂದರೆ ರಕ್ತೇಶ್ವರಿಯ ವಿಶೇಷವಾದಂತಹ ಆರಾಧನೆ ಈ ಮಠದಲ್ಲಿ ಆಗ್ತದೆ. ಅಗಸ್ತ್ಯ ಮಹಾಮುನಿಗಳು ವಿಶೇಷವಾಗಿ ಹೆಚ್ಚಿನ ಎಲ್ಲ ಸಂಗಮ ಕ್ಷೇತ್ರಗಳಲ್ಲಿ ತಪಸ್ಸನ್ನು ಮಾಡಿದ್ದು, ಅಗಸ್ತ್ಯರ ತಪೋಭೂಮಿ ಅಂತ ಹೇಳುವಂತಹ ಒಂದು ಕಾರಣಕ್ಕಾಗಿ ವರದ ಮುನಿಗಳು ಈ ಪ್ರದೇಶಕ್ಕೆ ಬಂದು ಈ ಸಂಗಮ ಭೂಮಿಯಲ್ಲಿ ಮಠಸ್ಥಾಪನೆ ಮಾಡ್ತಾರೆ. ಹಾಗಾಗಿ ಭಾಗವತ ಪರಂಪರೆ ಅಂತ ಹೇಳಿದರೆ ಭಗವತ್ ಸಂಬಂಧಿತ ಪರಂಪರೆ, ಭಕ್ತಿಗೆ ವಿಶೇಷವಾದಂತಹ ಮಹತ್ವವನ್ನು ಕೊಟ್ಟಂತಹ ಪರಂಪರೆ. ನಾರದರ ಭಕ್ತಿ ಸೂತ್ರಗಳಿಗೆಲ್ಲ ವಿಶೇಷವಾಗಿ ಮಹತ್ವವನ್ನು ಕೊಟ್ಟು ದುರ್ವಾಸ ಮುನಿಗಳು, ಶಾಂಡಿಲ್ಯ ಮುನಿಗಳು ಹಾಗೂ ಕಪಿಲ ಮುನಿಗಳು, ಕಪಿಲ ಮುನಿಗಳಂದರೆ ಸಾಕ್ಷಾತ್ ವಿಷ್ಣು ಸ್ವರೂಪಿಯಾದಂತಹ ಕಪಿಲ ಮುನಿಗಳು ಹಾಗೂ ಕೈವಲ್ಯ ತೀರ್ಥರು, ಇವರ ಇವರ ಬಗ್ಗೆ ಎಲ್ಲ ವಿಶೇಷವಾದಂತಹ ಉಲ್ಲೇಖ ಮಹಾಭಾರತದಲ್ಲಿ ಬರ್ತದೆ. ಅಂತಹ ಮಹಾತ್ಮರುಗಳೆಲ್ಲ ಈ ಭಾಗವತ ಪರಂಪರೆಗೆ ಮಹತ್ವವನ್ನು ಕೊಟ್ಟವರು. ವೇದವ್ಯಾಸರ ಮಗನಾದಂತಹ ಶುಕಮುನಿಯೂ ಸಹ ವಿಶೇಷವಾದಂತಹ ಪ್ರಾಮುಖ್ಯತೆಯನ್ನು ಕೊಟ್ಟಂಥವರು. ಭಗವಂತನ ಅವತಾರಕ್ಕೆ ಮುಖ್ಯ ಕಾರಣಕರ್ತೃಗಳಾದಂತಹ ಪ್ರಹ್ಲಾದರ ಒಂದು ಚರಿತ್ರೆ ಹಾಗೂ ಭಕ್ತಿಯ ಒಂದು ಪರಾಕಾಷ್ಠೆಯ ಒಂದು ಉದಾಹರಣೆ ನರಸಿಂಹದೇವರ ಅವತಾರ. ಅಂತಹ ನರಸಿಂಹದೇವರನ್ನೇ ಇಲ್ಲಿ ಪ್ರಧಾನವಾದಂತಹ ದೇವತೆಯನ್ನಾಗಿ ಆಯ್ಕೆ ಮಾಡಿಕೊಂಡು ಚರವಾಗಿ ಪ್ರತಿಷ್ಠಾಪಿಸಿ ಮಠ ಸಂಪ್ರದಾಯದಂತೆ ಕೈವಲ್ಯಾಶ್ರಮ ಸ್ವಾಮಿಗಳವರು ಶ್ರೀಮಠವನ್ನು ನಡೆಸಿಕೊಂಡು ಹೋಗ್ತಾರೆ. ನಂತರದಲ್ಲಿ ಈ ಶ್ರೀಮಠದಲ್ಲಿ ಸನ್ಯಾಸ ಪರಂಪರೆಯಲ್ಲಿ ಅರವತ್ತ ಒಂಬತ್ತು, ಈಗ ನಾವು ಪ್ರಸ್ತುತವಾಗಿ ಅರವತ್ತೊಂಬತ್ತನೇ ಪೀಠಾಧಿಪತಿಗಳು. ನಮ್ಮ ಪೂ ಶಂಕರರ ಪೂರ್ವದಲ್ಲಿ ಒಂಬತ್ತು ಪೀಠಾಧಿಪತಿಗಳು ಋಷಿ ಪರಂಪರೆಯಲ್ಲಿ ಆಗಿ ಹೋಗಿದ್ದಾರೆ. ಒಟ್ಟು ಎಪ್ಪತ್ತ ಎಂಟನೇ ಪೀಠಿ ಪೀಠಾಧಿಪತಿಗಳಾಗಿ ಈಗ ನಾವು ಪ್ರಸ್ತುತ ಇದ್ದೇವೆ. ಹಾಗಾಗಿ ಶ್ರೀಮಠ ಶ್ರೇಷ್ಠವಾದಂತಹ ಭವ್ಯವಾದಂತಹ ಗುರು ಪರಂಪರೆಯನ್ನು ಹೊಂದಿಕೊಂಡಿದೆ. ನಮ್ಮ ಮಠದಲ್ಲಿ ಹದಿನಾಲ್ಕು ವೃಂದಾವನಗಳಿದ್ದು ಎರಡು ಅಧಿಷ್ಠಾನಗಳಿದೆ. ಅದಲ್ಲದೆ ಪಕ್ಕದ ಹುತ್ತೂರು ಮಠ ಅಂತ ಹೇಳಿ ಉಳ್ಳೂರಿನ ಹತ್ತಿರ ಅಲ್ಲಿ ಎಂಟು ವೃಂದಾವನಗಳಿದೆ. ಅದಲ್ಲದೆ ಉಳ್ಳೂರು ಸುಬ್ರಹ್ಮಣ್ಯ ಕ್ಷೇತ್ರದ ಹತ್ತಿರ ಇರುವಂತಹ ಹುತ್ತೂರು ಮಠ, ಲಕ್ಷ್ಮೀ ನರಸಿಂಹ ಮಠ ಇದೆ. ಅದರ ಸಾಮೀಪ್ಯದಲ್ಲಿ ಎಂಟು ವೃಂದಾವನಗಳು ಇದೆ ಅಂತ ಹೇಳಿ ಮಾಹಿತಿ ಇದೆ. ಅದಲ್ಲದೆ ಹಿರಿಹಡ್ಕದ ಸಮೀಪದಲ್ಲಿರುವಂತಹ ಅಂಜಾರು ಲಕ್ಷ್ಮೀ ನರಸಿಂಹ ಮಠ ಅಂತ ಹೇಳಿ, ಈಗ ಲಕ್ಷ್ಮೀ ನಾರಾಯಣ ಮಠ ಅಂತ ಹೇಳ್ತಾರೆ, ಅದು ಸಹ ಶ್ರೀಮಠಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಿ ಮಾಹಿತಿ ಇದೆ. ಹೀಗಾಗಿ ನಮ್ಮ ಬಾಳೆಕುದ್ರು ಮಠಕ್ಕೆ ಹಲವಾರು ಶಾಖ ಶಾಖಾ ಮಠಗಳಿದ್ದು ಕಲಿ ಪ್ರಭಾವದಿಂದ ಅದೆಲ್ಲ ಗೃಹಸ್ಥರ ಮನೆಗಳಾಗಿದೆ ಹಾಗೂ ನಾಶ ಆಗಿದೆ. ನಮ್ಮ ನೀಲಾವರ ಮಹಿಷಮರ್ದಿನಿ ದೇವಸ್ಥಾನದ ಸಾಮೀಪ್ಯದಲ್ಲೂ ಸಹ ಹಲವಾರು ಬಾಳೆಕುದ್ರು ಮಠದ ಶಾಖಾ ಮಠಗಳಿತ್ತು ಅಂತ ಹೇಳಿ ಮಾಹಿತಿ ಇದೆ. ಸನಾತನ ಹಿಂದೂ ಧರ್ಮ ಅಂತ ಹೇಳಿ ಹೇಳುವಂತಹದ್ದು ಅತ್ಯಂತ ಪವಿತ್ರವಾದದ್ದು. ಮನುಷ್ಯನ ಆತ್ಮ ಉನ್ನತಿಯೇ ಮುಖ್ಯ ಆಧಾರವ ಮುಖ್ಯ ಉದ್ದೇಶವಾಗಿಟ್ಟುಕೊಂಡಂತಹ ಒಂದು ಧರ್ಮವೇ ಸನಾತನ ಧರ್ಮ. ನಮ್ಮ ಧರ್ಮದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ವಿಶೇಷವಾಗಿ ಜಾಸ್ತಿ ಇದ್ದು, ಇದರಿಂದಲೇ ನಮ್ಮ ಹಿಂದೂ ಧರ್ಮ ಹಾಳಾಗ್ತಾ ಇದೆ, ಅಧಪತನಕ್ಕೆ ಹೋಗ್ತಾ ಇದೆ. ಇದು ಹೊಸ ವಿಚಾರ ಅಲ್ಲ. ಪುನಃ ಪುನಃ ಕಲಿ ಪ್ರಭಾವ, ಕಲಿಯುಗ ಆದ್ದರಿಂದ ಈ ರೀತಿಯಲ್ಲಿ ಆಗ್ತಾ ಇದೆ. ಸಂಗಮ ಕ್ಷೇತ್ರದಲ್ಲಿರುವಂತಹ ಈ ನರಸಿಂಹ ದೇವರ ಸಾನ್ನಿಧ್ಯವು ಅತ್ಯಂತ ವಿಶೇಷವಾಗಿ ಕುಜದೋಷವನ್ನು ನಿವಾರಣೆ ಮಾಡುವಂತಹ ಒಂದು ಪವಿತ್ರವಾದಂತಹ ಕ್ಷೇತ್ರವಾಗಿದೆ. ಹಾಗೂ ಇಲ್ಲಿ ಭೂಮಿಗೆ ಸಂಬಂಧಪಟ್ಟ ದೋಷಗಳಿದ್ದಲ್ಲಿ ಅವರ ಸ್ಥಳದಲ್ಲಿದ್ದಂತಹ ಮೃತ್ತಿಕೆಯನ್ನು ತಂದು ಇಲ್ಲಿ ಧೂಳಿ ಗೋಪುರ ಅಂತ ಹೇಳುವಂತಹ ಒಂದು ಸ್ಥಳದಲ್ಲಿ ಅದನ್ನು ಹಾಕಿ ಇಲ್ಲಿರುವಂತಹ ಮಣ್ಣನ್ನು, ಮೃತ್ತಿಕೆಯನ್ನು ಪುನಃ ತಗೊಂಡು ಹೋಗಿ ಅವರ ವೈಯಕ್ತಿಕ ಸ್ಥಳಗಳಲ್ಲಿ ಹಾಕಿದಾಗ ಅವರ ಭೂ ಸಂಬಂಧಿತ ದೋಷ ನಿವಾರಣೆ ಆಗ್ತದೆ ಅಂತ ಹೇಳುವಂತಹ ನಂಬಿಕೆ ಇಲ್ಲಿಯ ಭಕ್ತಾದಿಗಳಲ್ಲಿದೆ. ಜಾತಕದಲ್ಲಿ ಕುಜದೋಷ ಅಂತ ಹೇಳಿ ಕಂಡು ಬಂದಾಗ ಅದಕ್ಕೆ ಹಲವಾರು ಪರಿಹಾರಗಳನ್ನು ಮಾಡ್ತಾರೆ. ಆ ಪರಿಹಾರಗಳು ಮಾಡಿದರೂ ಸಹ ಸರಿಯಾದ ರೀತಿಯಲ್ಲಿ ಪರಿಹಾರ ಸಿಗದೇ ಇರುವಂತಹ ಸಂದರ್ಭದಲ್ಲಿ ಈ ಮಠಕ್ಕೆ ಬಂದು ಲಕ್ಷ್ಮೀ ನರಸಿಂಹ ದೇವರ ಸೇವೆಯನ್ನು ಮಾಡಿದಾಗ ಈ ಕುಜದೋಷದ ಪರಿಹಾರ ಆಗುವಂತಹದ್ದು. ಅದೇ ರೀತಿ ವಿವಾಹ ಸಂಬಂಧಿತ ದೋಷಗಳೆಲ್ಲ ಪರಿಹಾರ ಆಗಿ ಒಳ್ಳೆಯ ರೀತಿಯ ಜೀವನವನ್ನು ನಡೆಸುವುದಕ್ಕೆ ಅನುಗ್ರಹ ಮಾಡುವಂತಹ ಶಕ್ತಿ ಶ್ರೀ ಮಠದ ಲಕ್ಷ್ಮೀ ನರಸಿಂಹದೇವರಿಗಿದೆ ಅಂತ ಹೇಳುವಂಥದ್ದು ಇಲ್ಲಿಯ ನಂಬಿಕೆ. ಸುಮಾರು ಮೂರು ದಶಮಾನಗಳ ಹಿಂದೆ ಶ್ರೀಮಠದಲ್ಲಿ ಐನೂರು ವರ್ಷಗಳ ಇತಿಹಾಸವುಳ್ಳಂತಹ ಒಂದು ಧೂಳಿ ಗೋಪುರ ಅಂತ ಹೇಳುವಂತಹ ಒಂದು ಸ್ಥಳೀಯರಿಂದಲೇ, ಎಲ್ಲ ವರ್ಗದ ಹಿಂದೂಗಳಿಂದಲೇ ಆದಂತಹ ಒಂದು ಧೂಳಿ ಪರ್ವತ ಅಂತ ಹೇಳಿ ಹೇಳುವಂತಹ ಒಂದು ಗೋಪುರ ಇತ್ತು. ಕಲಿಪ್ರಭಾವದಿಂದ ಅದು ನಮ್ಮಿಂದ ನಮ್ಮವರಿಂದಲೇ, ನಮ್ಮ ಹಿಂದೂ ಜನಗಳಿಂದಲೇ ನಾಶ ಆಯಿತು. ಇದರ ಪ್ರಭಾವದಿಂದಾಗಿ ಮಠದಲ್ಲಿ ಹಲವಾರು ಶಿಷ್ಯವರ್ಗಕ್ಕೆ ಹಾಗೂ ಭಕ್ತಾದಿಗಳಲ್ಲಿ ಮನಸ್ಸಿಗೆ ಕ್ಷೋಭೆಯಾಗಿದೆ.
ನಮಸ್ಕಾರ, ನನ್ನ ಹೆಸರು ಭಾಗೀರಥಿ ಎಸ್ ಹೆಬ್ಬಾರ್ ಅಂತ. ಇವರು ನಮ್ಮ ಅಮ್ಮ ಮಹಾದೇವಿ ಸೀತಾರಾಮ್ ಹೆಬ್ಬಾರ್ ಅಂತ. ಇವರಿಗೆ ತೊಂಬತ್ತ್ಮೂರು ವರ್ಷ. ಇನ್ನೊಬ್ಬರು ನನ್ನ ಮಗಳು, ಎರಡನೇ ಮಗಳು, ಇಬ್ಬರು ಹುಡುಗಿಯರು. ಇಲ್ಲಿ ಎರಡನೇ ಮಗಳು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಿನಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ ಅವಳಿ.
ನನ್ನ ಹೆಸರು ದಿವ್ಯಶ್ರೀ ಹೆಬ್ಬಾರ್ ಅಂತ. ನಮಸ್ಕಾರ.
ನರಸಿಂಹ ಜಯಂತಿ ದಿನವಾದ್ದರಿಂದ ತುಂಬ ದಿನಗಳಿಂದ ಮನೆಯಲ್ಲೇ ಕೂತ್ಕೊಂಡಿದ್ದಂಥ ನಮ್ಮ ಅಮ್ಮನಿಗೆ ಒಂದು ಸಲ ಹೊರಗಡೆ ಸಂಚಾರ ಮಾಡಿದಾಗ ಆಯಿತು ಮತ್ತು ಹಳೆಯ ಮಠವನ್ನು ಸಹ ನೋಡ್ದಂಗೆ ಆಯಿತು ಅಂತ ಹೇಳಿ ದರ್ಶನಕ್ಕಾಗಿ ಹಾಗೂ ಗುರುಗಳ ದರ್ಶನವನ್ನು ಮಾಡ್ಕೊಂಡು ಹೋಗಬೇಕು, ದೇವಸ್ಥಾನಗಳನ್ನು ಎಲ್ಲ ನೋಡ್ಕೊಂಡು ಸಂತೋಷ ಪಡಬೇಕು ಅವರು ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ನಾವು ಅಮ್ಮನನ್ನು ಹಾಗೂ ಮಗಳನ್ನು ಕರ್ಕೊಂಡು ಈ ಒಂದು ಸ್ಥಳಕ್ಕೆ ಬಂದಿದ್ದೇವೆ. ಇದು ಪುರಾತನ ಕಾಲದಿಂದ ಇಲ್ಲಿ ತುಂಬ ಜನರು ನಡ್ಕೊಳ್ತಾ ಇದ್ರು. ನಾನು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯಾಗಿ ಕುಂದಾಪುರ ತಾಲೂಕಿನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆವಾಗ ನಾನು ಈ ಕಡೆ ಏರಿಯಾಕ್ಕೆಲ್ಲ ಅಂಗನವಾಡಿಗಳಿಗೆ ಬರ್ತಾಯಿದ್ದೆ. ಆಗ ಇಲ್ಲಿ ತುಂಬ ಮಕ್ಕಳು, ಪಾಠಶಾಲೆಯ ಮಕ್ಕಳು, ಇಲ್ಲಿ ತುಂಬ ಮಕ್ಕಳು ನಾನು ವಿಸಿಟಿಗೆ ಹೋಗುವಂಥ ಟೈಮಲ್ಲಿ ಅವರು ಊಟಕ್ಕೆ ಹೋಗ್ತಾಯಿದ್ರು ಮತ್ತು ಆಗಾಗ ನಾನು ಇಲ್ಲಿ ಭೇಟಿ ಕೊಡ್ತಾಯಿದ್ದೆ. ನನ್ನ ಅಭೀಷ್ಟಗಳೆಲ್ಲ ಇಲ್ಲಿ ಈಡೇರಿದೆ. ಈ ಈ ಮಠವನ್ನು ನಾನು ನಂಬ್ತಾ ಇದ್ದೇನೆ. ಹಾಗೆ ತುಂಬ ಭಕ್ತಾದಿಗಳು ಸಹ ಬರ್ತಾರೆ ಇಲ್ಲಿ. ಎಲ್ಲ ಭಕ್ತರ ಅಭಿಷ್ಟಗಳನ್ನು ಈ ಗುರು ನರಸಿಂಹ, ಲಕ್ಷ್ಮೀ ನರಸಿಂಹ ದೇವರು ಈಡೇರಿಸಲಿ, ಇಷ್ಟಾರ್ಥ ಸಿದ್ಧಿಯಾಗುವಂತೆ ಮಾಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ದೇವರಲ್ಲಿ ಬೇಡಿಕೊಳ್ತೇನೆ.
ಶ್ರೀಮಠದಲ್ಲಿ ವೇದ ಪಾಠಶಾಲೆ, ಈ ಮಹರ್ಷಿ ಪಾಠಶಾಲೆ ಅಂತ ಹೇಳುವಂತಹ ಒಂದು ಪಾಠಶಾಲೆ ಇದ್ದು, ಸುಮಾರು ಆರುನೂರು ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಶ್ರೀಮಠದಲ್ಲಿ ಮಾಡಿದ್ದಾರೆ ಅಂತ ಹೇಳುವಂತಹದ್ದು ಈ ಮಠಕ್ಕೆ ಹೆಮ್ಮೆಯ ವಿಷಯ. ಈ ಮಠದಲ್ಲಿ ಗೋ ಸಂರಕ್ಷಣೆಯನ್ನು ನಾವು ಮಾಡ್ತಾ ಇದ್ದು, ಸುಮಾರು ಮೂವತ್ತು ದನ ಕರುಗಳು ಶ್ರೀಮಠದಲ್ಲಿದ್ದು ಅವುಗಳ ಪೋಷಣೆಯನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಶ್ರೀಮಠದ ಒಂದು ವಿಶೇಷತೆ ಏನು ಅಂತ ಹೇಳಿದರೆ, ಇದು ಶಂಕರ ಪೂರ್ವದ ಭಾಗವತೀಯ ಜಗದ್ಗುರು ಪೀಠವಾಗಿದ್ದು ಅತ್ಯಂತ ಪ್ರಾಚೀನವಾದಂತಹ ನರಸಿಂಹದೇವರ ಪೀಠ ಅಂತ ಹೇಳುವುದಕ್ಕೆ ಒಂದು ಹೆಸರು ಪಡೆದಂತಹದ್ದು. ಮಠಕ್ಕೆ ವಿಶೇಷವಾಗಿ ಶಿವಳ್ಳಿ ಬ್ರಾಹ್ಮಣರೇ ಮಠದ ಕರ್ತೃಗಳಾಗಿದ್ದು, ಅದಲ್ಲದೆ ಹಲವಾರು ಬ್ರಾಹ್ಮಣ ಸಮೂ ಸಮುದಾಯಗಳು, ಸಮಾಜಗಳು ಈ ಪ್ರದೇಶದಲ್ಲಿರುವಂತಹ ಕೋಟ, ಕೋಟೇಶ್ವರ ಹಾಗೂ ಸ್ಥಾನಿಕ ಬ್ರಾಹ್ಮಣರು ಸಹ ಶ್ರೀಮಠಕ್ಕೆ ನಡೆದುಕೊಳ್ಳುತ್ತಾರೆ. ಸನಾತನ ಹಿಂದೂ ಧರ್ಮದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಜಾಸ್ತಿ ಇದ್ದು, ಇದರ ಪ್ರಭಾವದಿಂದ ನಮ್ಮ ಧರ್ಮದಲ್ಲಿ ಹಲವಾರು ದುರಂತಗಳೇ ಆಗ್ತಾ ಇದೆ. ನಮ್ಮಲ್ಲಿ ಒಮ್ಮತ ಇಲ್ಲ. ಈ ಒಮ್ಮತ ಬರಬೇಕಾದ ಒಂದು ವಿಚಾರ, ಅದಕ್ಕೋಸ್ಕರವಾಗಿ ನಾವು ಸಂಘಟನೆಯನ್ನು ಖಂಡಿತವಾಗಿಯೂ ಮಾಡಬೇಕು. ಇದೇ ಕೆಲಸವನ್ನು ಅಂದಿನ ಕಾಲದಲ್ಲಿ ಸುಮಾರು ಎರಡು ಸಾವಿರ ಐನೂರು ವರ್ಷಗಳ ಹಿಂದೆ ಆದಿಗುರು ಶಂಕರ ಭಗವತ್ಪಾದರು ಮಾಡ್ತಾರೆ. ನಮ್ಮ ಭಾರತ ದೇಶದಲ್ಲಿ ಈ ಷಡ್ಮತಗಳು ತನ್ನದೇ ದೇವರು ಅತಿ ದೊಡ್ಡದು ಅಂತ ಹೇಳುವಂತಹ ವಾದದಿಂದ ಇರುವ ಸಂದರ್ಭದಲ್ಲಿ ವೈಷ್ಣವರನ್ನು, ಶೈವರನ್ನು, ಶಾಕ್ತೇಯರನ್ನು, ಗಾಣಪತ್ಯರನ್ನು, ಸ್ಕಾಂದ ಮತದವರನ್ನು ಹಾಗೂ ಸೌರ ಮತದವರನ್ನು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಸನಾತನ ಹಿಂದೂ ಧರ್ಮ ಒಗ್ಗಟ್ಟಲ್ಲಿ ಇರಬೇಕು ಅಂತ ಹೇಳುವಂತಹ ಒಂದು ವಿಶೇಷವಾದಂತಹ ಒಂದು ಪರಿಕಲ್ಪನೆಯನ್ನು ಆದಿಶಂಕರ ಭಗವತ್ಪಾದರು ನಮಗೆ ಹಾಕಿಕೊಡ್ತಾರೆ. ಹಲವಾರು ಗ್ರಾಮ ದೇವತೆಗಳು ಹಾಗೂ ಹಲವಾರು ಶಂಕರ ಮಠಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಹಲವಾರು ದಿಕ್ಕುಗಳಲ್ಲಿ ಶಂಕರ ಮಠಗಳನ್ನು ಸ್ಥಾಪನೆ ಮಾಡಿ ಶಕ್ತಿ ದೇವತೆಗಳನ್ನೆಲ್ಲ ಸ್ಥಾಪನೆ ಮಾಡಿ ಭಕ್ತರನ್ನು ಉದ್ಧಾರ ಮಾಡಲಿಕ್ಕೋಸ್ಕರವಾಗಿ ಶಂಕರ ಭಗವತ್ಪಾದರು ದೇವತಾ ಕಾರ್ಯಗಳನ್ನು ಮಾಡಿ ನಮ್ಮ ಸನಾತನ ಹಿಂದೂ ಧರ್ಮಗಳಿಗೆ, ಧರ್ಮೀಯರಿಗೆ ಅನುಗ್ರಹ ಮಾಡಿದ್ದಾರೆ. ಕಡುಕೋಪದಿಂಕಳನು ಖಡ್ಗವನ್ನು ಪಿಡಿದು ನಿನ್ನೊಡೆಯ ಎಲ್ಲಿಹನು ಎಂದು ನುಡಿಯೇ, ದೃಢ ಭಕುತಿಯಲ್ಲಿ ಶಿಶುವು ಬಿಡದೆ ನಿನ್ನನು ಭಜಿಸೆ, ಸಡಗರದಿ ಸ್ತಂಭದಿಂದೊಡೆದು ನರಹರಿಯೇ, ಬಾಗಿಲನು ತೆರೆದು ಸೇವೆಯನ್ನು ಕೊಡು.
ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು. ಭಗವಂತನನ್ನು ತಲುಪುವುದಕ್ಕೆ ಹಲವಾರು ಮಾರ್ಗಗಳಿದ್ದು, ಅದರಲ್ಲಿ ಎಲ್ಲ ಮಾರ್ಗಗಳಿಗಿಂತಲೂ ಭಕ್ತಿ ಮಾರ್ಗವೇ ಶ್ರೇಷ್ಠ ಅಂತ ಹೇಳಿ ಶಂಕರ ಭಗವತ್ಪಾದರು ಹೇಳಿದ್ದಾರೆ. ಹಾಗಾಗಿ ಅದರಲ್ಲಿ ಆ ಭಕ್ತಿ ಮಾರ್ಗದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಉದಾಹರಣೆ ನಮ್ಮ ಪ್ರಹ್ಲಾದರದ್ದು. ಆ ಕುಸು ಕೂಸು ಆ ಬಾಲಕ ಪ್ರಹ್ಲಾದರು ತನ್ನ ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆದು ಸಾಕ್ಷಾತ್ ಶ್ರೀಮನ್ನಾರಾಯಣನನ್ನೇ ಅವತಾರಕ್ಕೆ, ನರಸಿಂಹಾವತಾರಕ್ಕೆ ಕಾರಣರಾಗ್ತಾರೆ. ಶ್ರೀಮಠ ಬಾಳೆಕುದುರುವಿನಲ್ಲಿ ಪರಮ ಆರಾಧ್ಯ ಮೂರ್ತಿಯಾಗಿ ಲಕ್ಷ್ಮೀ ನರಸಿಂಹದೇವರೇ ಇರುವಂತಹದ್ದು ಭಕ್ತರಿಗೆ ಅಜ್ಞಾನವನ್ನು ಬಿಡಿಸಿ ಸುಜ್ಞಾನವನ್ನು ಕೊಡುವಂತಹ ಒಂದು ವಿಶೇಷವಾದಂತಹ ಕಾರ್ಯವನ್ನು ಶ್ರೀಮಠ ಮಾಡ್ತಿದೆ. ಹಾಗಾಗಿ ಪ್ರಾಚೀನವಾದಂತಹ ಶ್ರೇಷ್ಠ ಗುರು ಪರಂಪರೆ ಉಳ್ಳಂತಹ, ಇತಿಹಾಸವುಳ್ಳಂತಹ, ವೈಭವಗಳನ್ನು ಕಂಡಂತಹ ಬಾಳೆಕುದುರು ಶ್ರೀಮಠವು ಸಮಸ್ತ ಸನಾತನ ಹಿಂದೂ ಧರ್ಮೀಯರ ಒಂದು ಹೆಮ್ಮೆಯ ಶ್ರೀಮಠವಾಗಿದೆ. ಸಮಸ್ತರೂ ಸಹ ಶ್ರೀಮಠ ಬಾಳೆಕುದುರುವಿಗೆ ಬಂದು ಸಂಗಮೇಶ್ವರ ದೇವರ, ವಾಗೀಶ್ವರಿಯ ಹಾಗೂ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ನಾವು ಹೇಳ್ತಿದ್ದೇವೆ.
ನಮಸ್ಕಾರ, ನನ್ನ ಹೆಸರು ದಿವ್ಯಶ್ರೀ ಹೆಬ್ಬಾರ್ ಅಂತ. ಇವತ್ತು ನಾನು ಬಾಳೆಕುದ್ರು ನರಸಿಂಹ ಮಠಕ್ಕೆ ಬಂದಿದ್ದೇನೆ. ಇವರು ನನ್ನ ಅಜ್ಜಿ ಮಹಾದೇವಿ ಹೆಬ್ಬಾರ್ ಹಾಗೂ ಇವರು ನಮ್ಮ ತಾಯಿಯವರು ಭಾಗೀರಥಿ ಹೆಬ್ಬಾರ್. ನಾನು ಸೀನಿಯರ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಸ್ಟ್ಯಾಂಡರ್ಡ್ ಆಸ್ಟ್ರೇಲಿಯನ್ ಇಂಟರ್ನ್ಯಾಷನಲ್ ಗ್ಲೋಬಲ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೇನೆ, ಆಸ್ಟ್ರೇಲಿಯನ್ ಕಂಪನಿ. ಸೊ ನಾವು I T field ಬ್ಯಾಕ್ಗ್ರೌಂಡಿಂದ ಇದ್ದರೂ ಸಮೇತ ನಮ್ಮ ತಾಯಿಯವರು ಮತ್ತು ಅಜ್ಜಿಯವರಿಂದ ಬಂದ ಸಂಸ್ಕೃತಿಯನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಾವು ಯಾವತ್ತೂ ಈ ಮಠಕ್ಕೆ ನಡ್ಕೊಳ್ತೇವೆ. ಅವರು ನಮಗೆ ಸಂಸ್ಕೃತಿ ಬಗ್ಗೆ ಅಥವಾ ನಮ್ಮ ಆಚರಣೆಗಳ ಬಗ್ಗೆ ಮುನ್ ಮುಂಚೆಯಿಂದನೂ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಯಾವ ಹಬ್ಬ ಹರಿದಿನನ ಹೇಗೆ ಆಚರಣೆ ಮಾಡಬೇಕು, ನಾವೆಷ್ಟೇ ಮಾಡರ್ನ್ ಫೀಲ್ಡಲ್ಲಿ ಹೊರಗಡೆ ಹೋದರೂ, ಬ್ಯಾಂಗ್ಳೂರು ಹೋದರು, ಎಲ್ಲಿ ಹೋದರೂ ನಮ್ಮ ರೂಟನ್ನು ನಾವು ಬಿಡದೆ ಹೇಗೆ ನಾವು ಎಲ್ಲ ಕಲ್ಚರನ್ನು, ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸನ್ನು ಆಚರಣೆಯನ್ನು ಮಾಡ್ತಾ ಹೋಗಬೇಕು ಅಂತ ಇವರೆಲ್ಲ ಕಲಿಸ್ಕೊಟ್ಟಿದ್ದಾರೆ. ಸೊ ಆ ನಮಗೆ ಆ ಫೀಲ್ಡಲ್ಲಿ ಯಾವತ್ತೂ ಟೆನ್ಷನ್ ಇರ್ತದೆ, ಆಮೇಲೆ ವರ್ಕ್ ಪ್ರೆಷರ್ ಇರ್ತದೆ, ಟೈಮ್ ಸಿಗೋದಿಲ್ಲ. ಆದರೂ ಸಮೇತ ನಾವು ಯಾವಾಗ ಈ ದೇವಸ್ಥಾನಕ್ಕೆ ಬರ್ತೇವೆ, ಇದು ಅಂತಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋದಾಗ ನಮಗೊಂಥರ ಮೈಂಡ್ ರಿಫ್ರೆಶ್ ಆಗ್ತದೆ, ಏನೋ ಒಂದು ನೆಮ್ಮದಿ ಅಂತ ಸಿಗ್ತದೆ. ಹಾಗೆ ನಮಗೆ ದೇವಸ್ಥಾನಕ್ಕೆ ಬಂದು ಹೋದಾಗ ಮನಃಶಾಂತಿ ಅಂತ ಸಿಗ್ತದೆ. ಈಗ ನಮ್ಮ ಸಾಫ್ಟ್ವೇರ್ ಟರ್ಮ್ಸಲ್ಲಿ ಹೇಳಬೇಕಂದ್ರೆ ಸಿಸ್ಟಮಲ್ಲಿ ಏನು ವೈರಸ್ ಇದೆಯೋ ಅದೆಲ್ಲ ಕ್ಲಿಯರ್ ಆಗಿ ಒಂದು ಈ ದೇವಸ್ಥಾನಗಳು, ಈ ಕಲ್ಚರ್ ಆಚರಣೆಗಳು ಎಲ್ಲ ನಮ್ಗೆ ಆ್ಯಂಟಿವೈರಸ್ ಥರ ಆ್ಯಕ್ಟಿವ್ ಆಗಿ ನಮ್ಮ ಮೈಂಡನ್ನು ರೀಫ್ರೆಶ್ ಮಾಡ್ತದೆ. ಸೊ ನಾನು ಎಲ್ಲರಿಗೂ ಈಗಿನ ಜನ್ರೇಷನ್ ಅವರಿಗೆ ಒಂದು ಮೆಸೇಜ್ ಏನು ಕೊಡ್ಬೇಕಂತ ಅಂದ್ಕೊಳ್ತೇನೆ, ನೀವು ಎಷ್ಟೇ ಅಡ್ವಾನ್ಸ್ಡ್ ಆಗಿರಿ, ಆದರೆ ನಮ್ಮ ಕಲ್ಚರನ್ನು ಮರಿಬೇಡಿ, ನಮ್ಮ ರೂಟನ್ನು ಮರಿಬೇಡಿ. ಯಾವಾಗಲೂ ಇಂಥ ದೇವಸ್ಥಾನಕ್ಕೆ ಬಂದು ಅದ ನೀವು ದೇವರ ಆಶೀರ್ವಾದ ಪಡೆದು ಹಾಗೆ ನಿಮ್ಮ ಮನಸ್ಸಿಗೂ ಆದಷ್ಟು ಬೇಗ ಎಲ್ಲ ಶಾಂತಿ ಸಿಗಲಿ ಅಂತ ನಾನು ಹೇಳ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. Thank you.
ಆತ್ಮೀಯ ವೀಕ್ಷಕರೇ, ನೋಡಿದ್ರಲ್ಲ ಶ್ರೀಮಠದ ಗುರು ಪರಂಪರೆಯ ಬಗ್ಗೆ, ಇಲ್ಲಿನ ಇತಿಹಾಸ ಮಹತ್ವದ ಬಗ್ಗೆ ಗುರುಗಳು ಬಹಳಷ್ಟು ತಿಳಿಸ್ಕೊಟ್ಟಿದ್ದಾರೆ. ಇದು ಇಲ್ಲಿಯ ವಿಶೇಷ. ನಮಸ್ಕಾರ.